ಎಲ್ಲೇ ಎಲ್ಲಿದ್ದ ಅವನು? ಸಿಕ್ಕುದ್ನಾ?
ಅವ್ನು ತಿಥಿ ಮಾಡ, ಅಪ್ಪ ಮಾಡ, ಅವ್ನು ಗುದ್ದ ತೆಗಿ, ಅದು ಎಲ್ಲೋಗಿದಾನ ಕಾಣಕನ್ ಮರೆಯ. ಆ ನನ್ನ ಮಗ ಸಿಕ್ಕೂರು ಮಾತ್ರ ಇವತ್ತು ಬಿಡೋದು ಬೇಡ, ಎತ್ತಾಕ್ಬಿಡೋದು ಬಾವಿಗೆ, ಹುಟ್ಟೆ ಇಲ್ಲ ಅನ್ಸ್ಬಿಡದ. ಏನು ಅವ್ನು ಹಾಡಾಡ್ದಂಗೆ ಯಾವ ಥರ ಆಡ್ತಾ ಕೂತ್ಕೊಳಕದ ನಾವು? ಅವನ್ಗಾರ ಮಾನ ಬರುವುದಿಲ್ಲ ಅಂದ್ರೆ ನಮ್ಗಿಲ್ವ ಮರೆಯ? ಏನು ಬುದ್ಧಿ ಕಲ್ತಿದ ನೋಡು. ಅಲ್ಲ, ಮೊದಲು ನೋಡಿದ್ರೆ ಬೊಗಳ್ದ, ಏನಂದ, ಸೋಸಿಲನ್ನೇ ಕಟ್ಕೊತೀನಿ ಅಂದ್ಬಿಟ್ಟು ಕರ್ಕೊಂಡು ನಮ್ಗೆ ಕಾಣ್ದಂಗೆ ಓಡೋದ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಯ್ಯೋ ಬಿಡತ್ತಾಗೆ ಹೆಂಗ್ ಗೊತ್ತಾಗಿ ಮುಡೆ ಮಗ ಕಟ್ಕೊಬಿಟ್ಟನಲ್ಲ, ಅವ್ಳ ಕುಟ್ಲೆ ಬಾಟ ಮಾಡಲಿ ಅಂದರೆ ಅದನ್ನ ಹೋಗ್ಬಿಟ್ಟು ನಾಲ್ಕು ದಿವಸ ನೀರ್ನಿಲ್ಲ. ತಿರ್ಗಾ ಅವಳು ಅವ್ರ ಮನೆಗೆ ಹೋಗಿ ಸೇರ್ಕೊಂಡು ಇವ್ನು ಇಲ್ಲಿಗೆ ಬಂದ. ಅಯ್ಯೋ ಮಗ ಜೀವನ ಎಲ್ಲ ಹಾಳು ಮಾಡ್ಕೊತಾ ಕುಂತಾನಲ್ಲ ಅಂದ್ಬಿಟ್ಟು ಎಲ್ಲ ಒಂದು ಹೆಣ್ಣು ನೋಡ್ಬಿಟ್ಟು ಮಾಡಿದ್ರೆ ನಮ್ಗೆ ಆಚಾರಕ್ಕೆ ಅವಳು ಸರಿಲ್ಲ, ಅವಳು ಸರಿ ಇಲ್ದಂಗಾಯ್ತು. ಈಗ ನೋಡ್ರಿ ನನ್ನ ಮಗ ಹಿಂಗೆ ತಿರ್ಗವ ಸೊಸಿನಂತಾಗೆ ಹೋಯ್ತೀನಿ ಅಂತ ಕೂತಾನಲ್ಲ, ಬುದ್ಧಿಲ್ಲ ಇವನಿಗೆ. ಇವನು ಬಾಲಿ ಮುನ್ನಾಕ ಇಂಥ ನನ್ನ ಮಕ್ಳು ಇರೋದಕ್ಕೆ ಸತ್ತೋಗ್ಬಿಟ್ರೆ ಒಳ್ಳೆ ಕೆಲಸ. ನಾವು ಈಗೆಲ್ಲ ಮೊದಲೇ ಬಾವಿಗೆ ತಾಕ್ಬಿಟ್ಟಿದ್ರೆ ಮದುವೆಗೆ ಮಾಡಿದ ಖರ್ಚಾರ ಉಳ್ಕೊಳ್ಳೋ ಜೊತೆಗೆ ಅದ್ರಲ್ಲಿ ಹಂಗೋ ಜೀವನ ಮಾಡ್ಕೊಂಡು ನಾವು ಹೋಗ್ಬೋದಾಗಿತ್ತು. ಏನು ಹಿಂಗಾದ್ರೆ ಹಿಂಗೆ? ಅವನು ಬಾಲಿ ಮುನ್ನಾಕ, ಅವ್ನು ಬರ್ಬರ್ ಬಂದೋಗ, ಅವ್ನು ಹೆಕ್ಕುಟ್ಟೋಗ. ಇಂಥ ನನ್ನ ಮಕ್ಳು ಹುಟ್ಟೋದಕ್ಕೆ ಸತ್ರೆ ಒಳ್ಳೇದಕ್ಕೆ ನಾಕು
ತಾನೇ ಮಗ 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 ಅನ್ಕೊಂಡು ವಹಿಸ್ಕೊಂಡು ವಹಿಸ್ಕೊಂಡು ಮಗನ ತಲೆ ಮೇಕ ತುಸ್ಕೊಂಡು ಕುತ್ಕೊಂಡಿರೋದು ನೀನು. ಒಪ್ಪ ನನ್ನ ಮಗ ಎಂತ ಅನ್ಕೊಂಡ್ಬಿಟ್ಟಿದ್ಯಾ? ಬಡ್ಡಿ ನನ್ನ ಸಾಮಾನ್ಯ ಅನ್ಕೊಂಡಿದ್ಯಾ?
ಅಂತ ಕಿತ್ತೋದ ನನ್ನ ಮಗ ಅಂತ ನಂಗೇನು ಗೊತ್ತು ಮರೆಯ? ಲೋಪ ನನ್ನ ಮಗ ಇನ್ಮೇಲಾರು ಬುದ್ಧಿ ಕಲ್ತ್ಕೊತೀನಿ ಕಣವ ಅನ್ನಲ್ಲ ಅಂದ್ಬಿಟ್ಟು ಮದುವೆ ಮಾಡಿದ್ ನಾನು. ಇವನ್ ಗಾಚಾರಕ್ಕೆ ಆ ಮುಟ್ಟೆ ಸಿಕ್ಕಿರೋಳ ಅಂತ ಗುರ್ಸಟ್ಟಿನಿ ಯಾಕನ್ ಹೋಗತ್ತಾಗೆ ಏನತ್ತಾಗೆ ಜನಗಳೆಲ್ಲ ಯಾಕೆ ನೀನು ಸೊಸೆ ಹೊಂಟೋದ್ಲಲ್ಲ, ಯಾಕೆ ನೀನು ಸೊಸೆ ಹೊಂಟೋದ್ಲಲ್ಲ, ಯಾವಾಗ ಬಂದಳು ಯಾವಾಗ ಬಂದಳು ಅಂತ ತಲೆ ತಿಂತ ಕುಂತಾರೆ. ಎಲ್ಲ ಗೊತ್ತಾಗ್ಬಿಟ್ಟಿರ್ಬೇಕು. ಅದಕ್ಕೆ ಮುಡರು ಆಡ್ಕೊಂಡಾಗ ಎಕ್ ಸಲುವಾಗಿ ಹಿಂಗೆ ಮಾಡ್ತಾ ಕುಂತಾರೆ ಕಣ್ ಮರೆಯ. ಅಯ್ಯೋ ಥೂ.
ನಡಿಲ ಬಡ್ಡೆ ಅದನ್ನ ಇವತ್ತು ಬಿಡೋದೇ ಬೇಡ, ಹಿಡ್ದು ಬಾವಿಳಕ್ಕೆ ತಕೊಡ್ದೆ ಬಾವಿ ಬಿದ್ದೊಟ್ಟನೆ ಅಂತ ಅನ್ನಕತ್ತಿ ನಡಿ.
ಬಾ ಬಾ ನೋಡತ್ತದ ಎಲ್ಲಿದಾನು. ಮುಂಡೆ ಮಗನ ಇಲ್ಲಿ ಕೂತಿದೀಯಾ?
ಏನವ ಯಾಕೆ ಬರಕ್ಕೆ ಹೋಗಿದ್ರಿ? ಯಾಕಲ್ಲ ನೀನು ಬುದ್ಧಿಲ್ವಾ ನಿಮ್ಮ ಅವ್ವ ನೀನ ಮಕನ ಬಡಿಯ ನೀನ? ಅಲ್ಲ ನಮ್ಮ ನೀನು ಹೊಟ್ಟೆ ಉರ್ಸಿಲ್ಲ ನೀನು? ನಡ್ಲೇ ಎದ್ದಿ ಮನೆಗೆ. ನಿಮ್ಮ ಅವ್ವನು ಊಟ ಉಂಡಿಲ್ಲ, ನನ್ನ ಮಗ ಉಂಡಿಲ್ವಲ್ಲ ಅಂತ ನೀನು ಯಾವ ಥರ ಅರ್ಥ ಕುಂತಿದೀಯ? ಪಾಪ ನನಗೂ ಯಾವ ಊಟನೂ ಬೇಡ ಏನು ಬೇಡಕತ್ತೆ. ನಿಮಗೆ ನಾನು ಕಂಡ್ರೆ ಇಷ್ಟನೇ ಇಲ್ಲ. ಇಷ್ಟ ಇದ್ದಿದ್ರೆ ನೀವು ನನ್ನ ಸೊಸೆಲು ನನ್ನ ಒಂದು ಮಾಡ್ತಿದ್ದಿಲ್ವಾ?
ನಿನ್ನ ಬಾಯಲ್ಲಿ ಮುನ್ನಾಕ ಜನಗಳು ಕ್ಯಾಕರ್ಸ್ ಮಕ್ಕ ಬಿಡ್ತಾರೆ. ಆ ಗುರ್ಸಟಿಯ ಕರ್ಕೊಬಂದು ಮನೇಲಿ ಮಡಿಕಂದ್ರೆ ಅದೇ ಉಗಿತಾರೆ ಕ್ಯಾಕರ್ಸ್ ಅಷ್ಟೇ. ಓದಿಂದ ಎದ್ದಿ ಮನೆಗೆ ಬಂದಿಯೋ ಬರಕಿವ ಹೇಳು.
ಬರೋಕೆ ನಾನು ಇಲ್ಲೇ ಇರ್ತೀನಿ.
ಓ ಇಲ್ಲೇ ಇದೆಯಾ? ಸರಿ ನಡಿ ಮರೆಯ.
ಹೋಗು, ನಿನ್ಯಾರು ಇಲ್ಲೇ ಇರುವಂತಂದರು ಹೋಗು. ನಿನ್ನ ಗಂಡು ನೀನು ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋಗಿ. ನಾನು ಇಷ್ಟ ಕಟ್ಕೊಂಡು ನಿಮಗೇನು ಇಲ್ಲ, ನಾವು ಮಗ ಚೆನ್ನಾಗಿರಲಿ, ಅವನ ಇಷ್ಟ ಪ್ರಕಾರ ಇರಲಿ ಅನ್ನೋದು ಎಲ್ಲಿರೋದು ನಿಮಗೆ?
ಇವ್ನು ಇಷ್ಟು ಪ್ರಕಾರ ಬಿಡ್ತಾರೆ, ಇಟ್ಕೊ ಮರೆಯ.
ಏನಾ ಅಪ್ಪ ಬಿಡ್ರಪ್ಪ ಬುಡಿ ಅಪ್ಪ ಅವ್ವ ನಿಂದ ಅಮ್ಮ ಬುಡಿ, ಯಾಕೆ ಹಿಂಗೆ ಇಟ್ಕೊಂಡಿದ್ದೀರಿ ನನ್ನ?
ಆ ನೀನು ಸಾಯ್ಬೇಕು ಅಂತಿದ್ರೆ ಅದಕ್ಕೆ ಸಾಯ್ಸಕ್ಕೆ.
ನಾನೇ ಅವಾಗ ಗಂಡು ಸಾಯಿಸಿರಿ ಅಂತ ಅವ್ವ ಬುಡವ ಬುಡವ ನಿಂದ ಅಮ್ಮಯ್ಯ. ನಡಿಲೇ ಎತ್ಕೊಂಡು ಈ ಬಡ್ಡೆ ಇದನ್ನ. ಏ ನಮ್ಮ ಕುಟ್ಲೆ ಯಾವ ಥರ ಆಡ್ತಾನೆ. ಓಹೋ, ಇವ್ನು ಹೇಳ್ದಂಗೆ ಹೇಳ್ದಂಗೆಲ್ಲ ಕುಣ್ಕೊಂಡು ಕುಣ್ಕೊಂಡು ನಿಂತ್ಕೊತೀವಿ. ಬನು ಬಿಡು. ಅಪ್ಪ ಅಪ್ಪ ನಿಂದ ಅಮ್ಮಯ್ಯ ಕಣಪ್ಪ, ನಿನ್ನ ಕಾಲು ಕಟ್ಕೊತೀನಿ ಕಣಪ್ಪ, ಬಿಟ್ಬಿಡಪ್ಪ ಅಪ್ಪ, ತಪ್ಪಾಯ್ತು ಬಿಟ್ಬಿಡಪ್ಪ. ಇಲ್ಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಅಪ್ಪ ಅವ್ವ ಬುಡವ ಬುಡವ
ಬಿಡ್ತೀವಿ ಕದ್ ನಡಿಯಪ್ಪ ಬಾವಿ ಒಳಕ್ಕೆ ಬಿಡ್ತೀವಿ ನಡಿ.
ಅಪ್ಪ ಅವ್ವ ಅವ್ವ ನಿಂದ ಅಮ್ಮಯ್ಯ ಬುಡವ ಅವ್ವ, ತಪ್ಪಾಯ್ತು ತಪ್ಪಾಯ್ತು, ನೀವು ಹೇಳ್ದಂಗೆ ಕೇಳ್ತೀನಿ ಬಿಡವ.
ಮುಂಡೆ ಮಗನೇ, ನಿನ್ನಿಂದ ನಾವು ಎಷ್ಟಲ ತಲೆ ತಗ್ಸೋದು? ನಮಗೂ ತಲೆ ತಗ್ಸಿ ತಗ್ಸಿ ಸಾಕಾದಂಗೆ ಆಗತ್ತೆ ಕಣ ಮುಂಡೆ ಮಗನೇ. ದರ್ದ್ರ ಮುಂಡೆ ಮಗನೇ, ನಮ್ಮ ನೆಮ್ಮದಿಲ್ದಂಗೆ ಮಾಡಿಯಾ, ನಮ್ಮ ನೆಲ್ ನೆಮ್ಮದಿಲ್ ಹಾಳು ಮಾಡಿಯಾ ಲೋಪ ನನ್ನ ಮಗನೇ. ಯಾಕೋ ಹಿಂಗೆ ಹೊಟ್ಟೆ ಉರ್ಸಿ? ನೀನು ತಿಥಿ ಮಾಡ, ನೀನು ಅಪ್ಪ ಮಾಡ, ನೀನು ಹುಟ್ಟಿ ಹುಡ್ತವ್ರು ಆಗೋದು. ಸಾಯಿ ಸಾಯಿ ನನ್ನ ಮಗನೇ, ಎತ್ತಾಕ್ ಮರೆಯ.
ಬಿಡು ಬಿಡು ಬಿಡ್ಲ ಕಯ್ಯ. ಅಪ್ಪ ಅಪ್ಪ ನಿಂದ ಅಮ್ಮಯ್ಯ ಕಣಪ್ಪ, ನೀವು ಕಾಲು ಕಟ್ಕೊತೀವಿ ಅವ್ವ ಅಪ್ಪ. ಅಯ್ಯೋ ನಾನೆಲ್ಲ ಸುಮ್ಮನೆ ಹೇಳ್ತಾರೆ ಅಂದರೆ ನಿಜಕ್ಕೆ ಏಟಾಕ್ಬಿಟ್ರಲ್ಲಪ್ಪ.
ಸಾಯ್ಲ ಸಾಯ್ಲ, ಬಡ್ಡೆ ಇದನ್ನ ಕುಡಿಲ ನೀರ. ನೋಡು ನೋಡಿ ಹಂಗಿದಾನು ಅಂತ.
ಅಪ್ಪ ಅವ್ವ ಅವ್ವ ತಪ್ಪಾಯ್ತು, ನಿಮ್ಮ ಕಾಲು ಕಟ್ಕೊಂಡು ನಿನ್ನ ಕೈ ಮುಗಿತೀನಿ ಕಣವ. ಅವ್ವ ನನ್ನ ಕರ್ಕೊಳ್ರವ, ಅವ್ವ ನನ್ನ ಕಾಪಾಡ್ರವ.
ಊಟ್ಬಾ ಊಟ್ಬಾ, ಬಡ್ಡೆ ಇದನ್ನ ಇನ್ನೊಂದು ಜನ್ಮಕ್ಕೂ ನಮ್ಮ ಹೊಟ್ಟೆ ಹುಟ್ಟೂರು ಮಾತ್ರ ನಿನ್ನ ಮ್ಯಾಟ್ರ್ ಕೊಡ್ತೀನಿ.
ಅಪ್ಪ ತಪ್ಪಾಯ್ತು ಅವ್ವ, ನೀವು ಹೇಳ್ದಂಗೆ ಹೇಳ್ತೀನಿ, ನೀವು ಹೇಳ್ದಂಗೆ ಹೇಳ್ತೀನಿ ಕಣವ, ಎತ್ಕೊಳ್ರವ ನನ್ನ. ಅವ್ವ ನೀನು ಹೇಳ್ದಂಗೆ ಹೇಳ್ತೀನಿ, ಎತ್ಕವ.
ಎಲ್ಲ ಕೇಳೋದು ನೀನು ಬೇಡ ಬೇಡ, ನೀನು ಕೇಳೋದು ಬೇಡ ಹೇಳೋದು ಬೇಡ. ಸಾಯಿ ಸಾಯಿ ನನ್ನ ಮಗನೇ, ನಿನ್ನಿಂದ ನಮಗೂ ಮಾನ ಅಮರಾವತಿ ಕಳ್ಕೊಂಡು ಸಾಕಾಯ್ತು. ಸಾಯಿ ಸಾಯಿ ದರ್ದ್ರ ಬೇವರ್ಸಿ ನನ್ನ ಮಗನೇ. ಏನೋ ಓಲೆ ಅನ್ಕೊಂಡು ಹೊತ್ತಾಗೆ ಎತ್ಬಿಟ್ಟಿವೆಲ್ಲ, ನೀನು ಏನು ಮಾಡೋದು ಅನ್ಕೊಂಡು ನಾವು ಅಯ್ಯೋ ಮಕ್ಳು ಆಡಂಗೆ ನಾವು ಆಡಕ್ಕದ ಏನೋ ಇಷ್ಟಪಡ್ತೀನಿ ಅಂತಾನೆ ಅಂತ ಇವ್ನು ಹೇಳ್ದಂಗೆ ಹೇಳ್ದಂಗೆ ನಂಗೆ ಕುಂದಿದ್ಕೆ ಇವತ್ತು ನೋಡು ನಮ್ಮನೆ ಯಾವ ಮಡಕ್ಕೆ ನಮ್ಮ ಮಾನ ಮರೋದಿ ತೆಗಿತಾ ಇದ್ದಾನಂತ. ಸಾಯಿಲ್ಲ ಸಾಯಿಲ್ಲ.
ಅವ್ವ ಅವ್ವ ತಪ್ಪಾಯ್ತು ಕಣವ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಆ ಸೊಸಿನ ಸುದ್ದಿಗೆ ಹೋಯ್ಕಿಲ್ಲ, ಯಾವ ಸುದ್ದಿಗೆ ಹೋಯ್ಕಿಲ್ಲ, ಬೆಂಗ್ಳೂರ್ಗೆ ಹೋಯ್ತೀನಿ. ಅಪ್ಪ ಅಪ್ಪ ನಿನ್ನ ಕಾಲು ಕಟ್ಕೊತೀನಿ, ನನ್ನ ಎತ್ಕೊಳ್ರಪ್ಪ ಮ್ಯಾಕೆ.
ಹೇಳ್ದಂಗೆ ಕೇಳೋದು ಬೇಡ, ಇನ್ನೊಂದು ಥರ ಕೇಳೋದು ಬೇಡ, ಮುಚ್ಕೊಂಡು ಬಿಡ್ಲ ಜೀವವ. ಸಾಯಲ್ಲ ನೀನು, ಸಾಯೋದು ನಾವು ನೋಡ್ಬೇಕು ಕಣ. ಏನೋ ಎಲ್ಲರೂ ಮಕ್ಕಳು ಬದುಕಲಿ ಬಾಳಲಿ ಚೆನ್ನಾಗಿರ್ಲಿ ಅಂತ ಆಸೆ ಪಡಂಗಿರ್ತಾರೆ ಮಕ್ಳುಗಳು. ನೀವು ಸಾಯೋದು ನೋಡ್ಬೇಕು ಅನ್ಸ್ತದೆ ನಮಗೆ, ಹಂಗಾಡ್ತಾ ಇದ್ದೀ ಬಡ್ಡಿ ಐದ್ನೆ. ಸಾಯ್ಲ ಸಾಯ್ಲ ನೀನು, ಸತ್ರು ಸರಿ ಆಯ್ತು ನೀನು ನಿಮ್ಮ ಮೌನ.
ನಿಗುತ್ಕಲ ನಿಗುತ್ಕಲ ನನ್ನ ಮಗನೇ, ನೀನು ನಿಗುತ್ಕೋ ನಿಗುತ್ಕೊಂಡ್ ಸಾಯಿಲ್ಲ ನೀನು, ನಿಗುತ್ಕೊಂಡ್ ಸಾಯ ಕಿತ್ತೋ ನನ್ನ ಮಗನೇ, ನಿಗುತ್ಕೊಂಡ್ ಸಾಯಿ.
ಅವ್ವ ಅಪ್ಪ ಅಪ್ಪ ಬೆಂಗ್ಳೂರ್ಗೆ ಹೊಂಟೋಯ್ತೀನಿ, ಬಾವಿಂದ ಎತ್ತ ತಕ್ಷಣ ಬೆಂಗ್ಳೂರ್ಗೆ ಹೊಂಟೋಯ್ತೀನಿ. ಇನ್ನೊಂದು ದಿವಸ ನಾನು ಸೊಸಿಲೂ ಕೇಳಕ್ಕಿಲ್ಲ, ಯಾರನ್ನೂ ಕೇಳಕ್ಕಿಲ್ಲ, ನನಗೆ ಮದುವೆನೂ ಬೇಡ ಏನು ಬೇಡ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಎತ್ಕಪ್ಪ ಸತ್ತೋಗ್ಬಿಡ್ತೀನಿ ನೋಡಿ ನನ್ಗಳಿಗೆ. ಅಪ್ಪ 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 ಕೈ ಮುಗಿತೀನಿ, ಎತ್ಕಪ್ಪ ನನ್ನ.
ಏನಡ್ಲೆ ಸತ್ರ ಸಾಯ್ಲಿ ಇದ್ರಿರ್ಲಿ ನಡಿ, ಬಡ್ಡಿ ಐದ ಸಾಯ್ಲ ನಿಮ್ಮ ಮಗುನ. ಏನೋ ಸಾಯದ ಜೀವ ಬಿಡೋದು ನೋಡ್ಕೊಂಡು ಹೋಗೋದ ಅಂದ್ರೆ ಸಾಯ್ತಾನಿದೆಯಾ? ಕುಡ್ ಸಾಯಿ, ಅವು ಚೇಳುಗಳೆಲ್ಲ ಕಚ್ಚಿ ಸಾಯಿಸ್ಲಿ. ಓ
ಆತನೇ ಎಂತ ಕೆಲಸ ಮಾಡ್ದೋ, ಇದ್ರಲ್ಲಿ ಬಾವಿಲಿ ಜಾಸ್ತಿ ನೀರೇ ಇಲ್ವಲ್ಲ ಮರಿಯ, ಇನ್ನೊಂದು ಬಾವಿಗಾರ ಎತ್ತಾಕ್ಬೇಕಾಗಿತ್ತು ಒಂದೇ ಸತಿ ಜೀವ ಪಟ್ನೋಗಂಗೆ. ಎಂತ ಕೆಲಸ ಮಾಡ್ದೋ
ನನಗೆಲ್ಲ ಗೊತ್ತು ಈ ಬಾವಿಲಿ ನೀರು ಜಾಸ್ತಿ ಇವೆ ಅನ್ಕೊಂಡೆ ನಾನು. ಅಯ್ಯೋ ಮಾಳು ಇದಾನೆ ಇದಾನೆ ನೀರೇ ಇಲ್ಲ ಕಣ್ ಹೇಳು
ಆಟದ ಮನೆ ಬಾವಿಗಾರೆ ನಾವು ಎತ್ತಾಕಿದ್ರೆ ಸರಿಯಾಗಿರೋದು, ಅಲ್ಲಿ ಬೇಕಾದಂಗೆ ನೀರು ತುಂಬಿ ನಿಂತಿತ್ತು.
ಕಣ್ ಹೇಳು, ಅಲ್ಲಿ ಹೊಸಿ ನೀರು ತುಂಬಿತಾ ಎಂಥ ದರ್ ಕೆಲಸ ಮಾಡ್ಕೊಬಿಟ್ಟು ಅಲ್ಲಿಗಾರ ಎತ್ತಾಗ್ತಾನೆ ಬಿಟ್ಟು.
ಈಗ ಎಳ್ಕಳಿ ಎತ್ತಾಗೆ ತಕೊಂಡೋಗಿ ಆ ಬಾವಿಗೆ ಎತ್ತಾಕದ.
ಏ ಇಲ್ಲಕತ್ ನಡಿ, ಅವು ಚೇಳು ಅವು ಇವು ಅವೇ ಕಚ್ಚಿ ಸಾಯಿಸ್ತಬೇಕಂತ ಈ ಬಡ್ಡಿ ಅದನ್ನ. ಸಾಯ್ಲ ಬಂದಿಲ್ಲ ಮಗ, ಮತ್ತೆ ಮುಂದಿನ ಜನ್ಮಕ್ಕೂ ಬರಬೇಡ ಬಡ್ಡಿ ಐದ್ನೆ, ನಿನ್ನ ಸಾಕಾದಂಗಾಗದೆ.
ಅವ್ವ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ಏನೋ ಎಲ್ಗೋ ಕಳ್ಸಂಗೆ ಮಾತಾಡ್ಕೊತಾ ಇದ್ದೀರಲ್ಲ, ನೀನು ಸತ್ತೋದ್ಮೇಲೆ ತಾನೇ ನಾನು ಇನ್ನೊಂದ್ಸತಿ ಬಂದನ.
ಬರೋದು ಬೇಡ ಬರೋದು ಬೇಡ ಕತೆ, ಹೋಯ್ತಾರು ಹೋಗು ಹೋಗು, ಇನ್ನು ಬರೋದು ಬೇಡ ನೀನು. ಕಿತ್ತೋದ್ ನನ್ನ ಮಗನೇ, ನಿನ್ನ ಸವಾಸು ಸಾಕು, ನಿನ್ನ ಎತ್ತಿ ನಿನ್ನ ಕೈಲಿ ಬಹುಮಾನ ತಕೊಂಡಾಗದೆ. ಹೋಗು ಹೋಗು, ಹೋಗ್ಬಿಟ್ಟು ಬಂದಿಯಾ?
ಏನು ಅಂಟ್ರ ಮನೆ ಕಳಿಸ್ತಿದ್ಯವ ಅವ್ವ, ಅದೇನೋ ಗುಳ ಗುಳ ಅಂತದೆ ಕಣವ, ಅವ್ವ ಅದೇನೋ ಗುಳ ಗುಳ ಅಂತದೆ ಅವನಾಗೆ ಕಣವ.
ಆವಿಲಿ ಆವಿಲ್ದ ನೀನು ಹುಡುಗಿರಿದಾರಲ್ಲ ಚಕ್ರಗುಳ ಕೊಡಕ್ ನಿನಗೆ ಆ ಹುಡುಗಿ ಇರ್ಬೇಕತೆ, ಅವು ಆವುಗಳು ಕೊಟ್ಟು ಆಟ ಆಡ್ಕೊಂಡಿರ್ಲ ನಿನ್ಗೆ ಅದೇ ಸರಿ ಕಣ. ನನ್ನ ಮಗನೇ, ನಾವು ಎಷ್ಟೆಲ್ಲ ಮಗ ಮಗ ಅಂತ ಆಸೆ ಮಾಡ್ದೋ, ನೀನು ಉಳಿಸ್ಕೊಳ್ಳೋ ಯೋಗ್ಯತೆ ಐತ ನಿನಗೆ? ಸಾಯಿ ನಡೀರಿ ಹೋಗದ, ಹೊಟ್ಟೆ ಸಿತದೆ ಇಟ್ಟುಣದ.
ಅವ್ವ ಹೊಟ್ಟೆ ಹಸಿತದೆ ಅವ್ವ, ಅವ್ವ ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಅವ್ವ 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 ನನ್ನ ಕಾಪಾಡವ್ವ ಅವ್ವ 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 ಅವೇನೋ ಗುಳ ಗುಳ ಅಂತವೆ ಕಣವ, ಅವ್ವ ಕಾಲೆಲ್ಲ ಕಡಿತಾ ಕುಂತವೆ ಕಣವ.
ಕಡೀರಿ ಕಡೀರಿ, ಕಾಲ್ಗೆಲ್ಲ ಕಡಿಬೇಕಾಗಿರೋದು ಸರಿಯಾದ ಜಾಗ ಕಡಿಬೇಕು ನಿನಗೆ.
ಅವ್ವ ಅವ್ವ ತಪ್ಪಾಯ್ತು ಕಣವ ಅವ್ವ, ನಾನು ಅಷ್ಟು ಆಸೆಯಿಂದ ಸಾಕಿ ಸಲ್ವಿ ಇವತ್ತು ಬಾವಿಗೆ ತಾಗ್ತಿದ್ದಿಲ್ಲವ ಅಪ್ಪನ ಮಾತು ಕಟ್ಕೊಂಡು. ಅವ್ವ ಅಪ್ಪ ಕರ್ಬ್ಲ ಕಣವ, ಅದಕ್ಕೆ ಅವನ ಮಗನು ಚೆನ್ನಾಗವನೇ ಚೆನ್ನಾಗರಲ್ಲ ಅಂದ್ಬಿಟ್ಟು ಏನಾದ್ರು ಚಾಡಿ ಹೇಳ್ತಿರೋದವನು. ನನ್ನ ನಿನ್ನ ಮಧ್ಯದಲ್ಲಿ ಜಗತ್ತನ್ನು ಮಾಡ್ತಾನೆ ಕಣವ ಅವ್ವ ಅಪ್ಪ. ಅವ್ವ ನಂಬೇಡ ಕಣವ ಅಪ್ಪನ.
ಓಹೋ, ಇವನು ಚಾಡಿ ಹೇಳ್ತಿದೆ ಬಡ್ಡೆ ಇದನ್ನೇ ಸಾಯಿಲ್ಲ ನೀನು, ಸಾಯಿದ್ನಾರು ನೋಡ್ಕೊ ಹೋಯ್ತೀವಿ ಬಡ್ಡೆನೇ.
ನಾನು ನಿಜಕ್ಕೂ ನಿನ್ಗೆ ಹುಟ್ಟಿಲ್ಲ ಬಿಡು, ನೀನು ಇಂಥ ಹೊಟ್ಟೆ ಹೊಟ್ಟೆ ಉರಿ ಮಜ ಕರ್ಬ್ಲ ಅಂತ ಗೊತ್ತಿತ್ತಿಲ್ಲ.
ಹ್ಞೂ, ಕರ್ಬ್ಲ ಕರ್ಬ್ಲ ಕತೆ. ಹೋಗ್ಬಿಟ್ಟು ಪಾಪ, ಹೋಗ್ಬಿಟ್ಟು ಬಂದಿಯಾ?
ಅಪ್ಪ ಅವ್ವ.
ನಡೀರಿ ಈಗ, ಇನ್ನೇನು ಎತ್ತಾಕಾಯ್ತಲ್ಲ, ತಳಾರ್ಕ ಹೋಗಪ್ಪ. ಅದು ಯಾವಾಗ ಹೋಗ್ಬೇಕು ಅನ್ಸುತ್ತೆ ಆಗ ಹೋಗು. ಆ, ಬತ್ತವೆ ಆ ಚೇಳುಗಳು, ಕಚ್ಚಿ ನಿಗುರ್ತವೆ, ನಿಗುತ್ಕೋ. ಲೋಪ ನನ್ನ ಮಗನೇ, ಹೆಂಗೋ ಚೆನ್ನಾಗಿರ್ಲಿ ನನ್ನ ಮಗ ಅಂತ ನಾವೇ ಎಷ್ಟೆಲ್ಲ ಬಟ್ಟಾಡಿದ್ರು ನಮ್ಮನ್ನ ಅರ್ಥ ಮಾಡ್ಕೊಳ್ದೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ತಿಯಲ್ಲ. ಉದ್ದಾರ ಅದಿಲ್ಲ ನೀನು, ಉದ್ದಾರ ಅದಿಯಾ? ಯಾಕೆ ಕೊಟ್ಟೋಯ್ತೀಯ ನಾನು ಆಗ್ನೆ ನೀನು ಇರು, ಸಾಯಿ ಸತ್ತೋಗ್ ನನ್ನ ಮಗನೇ. ಇನ್ನು ನೀನು ಬದುಕದೇ ಬೇಡ ನೀನು. ನಿನ್ನಂತ ನನ್ನ ಮಗನಿಂದ ಮಾನ ಅಮರೋದಿ ಎಲ್ಲ ಹೊಂಟೋಗೋದು ನಮಗೆ. ಅಷ್ಟೋ ಇಷ್ಟೋ ಇರೋದ್ನಾರು ಉಳಿಸ್ಕೊಂಡು ಬಾಟ ಮಾಡ್ಕೊಂಡು ಹೋಯ್ತೀವಿ. ಓ ಹುಟ್ಟೆದ ನನ್ನ ಮಗ ಅಂತೀನಿ.
ಅವ್ವ ಇರೋದೊಬ್ಬ ಮಗನ ಸಾಯಿಸಕ್ ನಿಂತಿದ್ದೀರಲ್ಲವ ಅವ್ವ, ದೇವ್ರು ಒಳ್ಳೇದು ಕೊಡಕ್ಕಿಲ್ಲ ನಿಮಗೆ, ಕೆಟ್ಟದ್ದು ಕೊಡ್ತದೆ.
ಆ, ಆಯ್ತಾಯ್ತು, ಕೆಟ್ಟದಾದ್ರೆ ಆಯ್ತದೆ, ಮುಚ್ಕೊಂಡು ನಿನ್ ನೀನು ಹೋಗೋದ್ ಕಲಿ. ಓಟ್ ಬಂದಿಯಾ ಮತ್ತೆ? ಆ, ಟಾಟಾ.
ನಾಟಕಲ ಇನ್ನೊಂದು ಜನ್ಮದಲ್ಲಿ ನಾನು ಬಂದ್ಗಿಂದ್ರೆ ಮಗನೇ ಮ್ಯಾಟ್ರಮ್ ಕೊಡ್ತೀನಿ.
ಅಪ್ಪ ಅವ್ವ ಹೋಗ್ಬಿಡಿ ಅವ್ವ, ಅಯ್ಯೋ ಹೊಟ್ಟೆ ಹೋದ್ರಲ್ಲ ಅಪ್ಪ ಅವ್ವ ಅವ್ವ ಅಪ್ಪ ಅಪ್ಪ. ಅಯ್ಯೋ ದೇವ್ರೇ, ಇವೇನಪ್ಪ ಇವು ಗುಳ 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 ಅಂತ ಕುಂತವಲ್ಲ. ಅಯ್ಯೋ ನಾನು ಸಾಯಿಸ್ಬಿಟ್ರು ಕಂದ್ಬಿಡಿ ಇವತ್ತು. ಅಯ್ಯೋ ಏನಾರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ನಮ್ಮ ಅವನು ನಮ್ಮ ಅಪ್ಪನುವೇ ನನ್ನ ಬಾವಿ ಬೆಳಗ್ಗೆ ತಾಕ್ಬಿಟ್ಟವ್ರೆ. ಮ್ಯಾಗ ಬರೋದು ಹೆಂಗೆ ಅಂತ ಗೊತ್ತಾಯ್ತಿಲ್ಲ. ನೀವು ಯಾರು ಬಂದು ನನಗೆ ಸಹಾಯ ಮಾಡಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಕಣ್ರಪ್ಪ, ಬಂದು ನನ್ನ ಕಾಪಾಡಿ. ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಕಾಪಾಡ್ರಪ್ಪ. ಅಯ್ಯೋ ದೇವ್ರೇ, ಬೇರೆ ಬೇರೆ ಬಂದು ನನ್ನ ಕಾಪಾಡ್ರಪ್ಪ. ಸರಿ ಕಣ್ರಪ್ಪ, ನೀವೇ ಬಂದು ನನ್ನ ಕಾಪಾಡಬೇಕು ಸರಿಯಾ? ಬಿರ್ಬಿರು ಬನ್ನಿ. ಹಂಗೆ ಕಮೆಂಟ್ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋದ್ರೆ ಮತ್ತೆ ನಮಸ್ಕಾರ.